BPL card ಕೊಡಬೇಕು ಅಂತ ಆದೇಶ ಮಾಡಿದ್ದು ನಾನು, ಇದೇ ಕೈನಿಂದ ಸೈನ್ ಹಾಕಿದ್ದೆ. ರಾಜ್ಯದ ಎಲ್ಲ ತೋಟ ಕಾರ್ಮಿಕರಿಗೆ BPL card ಸಿಕ್ತು. ಇವತ್ತು ಆ BPL ಕಾರ್ಡಿನ ಬಗ್ಗೆ ಇವರಿಗೆ ಕಾಂಗ್ರೆಸ್ನವರಿಗೆ ಕಣ್ಣು ಬಿದ್ದಿದೆ. BPL card ಇವತ್ತು ಸರ್ಕಾರದ ಒಳಗಡೆ ಬಹಳ ಸುದ್ದಿ ಆಗ್ತಾ ಇರೋ ವಿಷಯ ಆಗ್ತಾ ಇದೆ ಅಲ್ಲ. BPL card ತೆಗಿತೀನಿ ಎಲ್ಲ ಹೇಳ್ತಾ ಇದ್ದಾರೆ ಸರ್ಕಾರದವರು. ಯಾಕೆ ಅದನ್ನು ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ನಾನು ಆ ಇಲಾಖೆಯ ಮಂತ್ರಿ ಆಗಿದ್ದೆ. ನಾನು ಆ ಇಲಾಖೆಯ ಮಂತ್ರಿಯಾಗಿದ್ದಾಗ ನನ್ನ ಹತ್ರ ತೋಟ ಕಾರ್ಮಿಕರು ಒಂದಿನ ಒಂದು 407ನಲ್ಲಿ ಬಂದರು. ನೋಡಿ ಸ್ವಾಮಿ, ನಮಗೆ ration ಕಾರ್ಡೇ ಕೊಡಲ್ಲ ಎಸ್ಟೇಟ್ ಲೇಬರ್ಸ್ ಅಂದ್ರೆ, ನಮಗೆ ನೀವೀಗ ಮಂತ್ರಿ ಆಗಿದ್ದೀರಿ, ration ಕಾರ್ಡ್ ಕೊಡಿಸ್ಬೇಕು ಅಂತ. ಎಸ್ಟೇಟ್ ಲೇಬರ್ಸಿಗೆ, ತೋಟ ಕಾರ್ಮಿಕರಿಗೆ ಮತ್ತು ಆಟೋ ಚಾಲಕರು ಮಾಲೀಕರಿಗೆ BPL card ಕೊಡಬೇಕು ಅಂತ ಆದೇಶ ಮಾಡಿದ್ದು ನಾನು, ಇದೇ ಕೈನಿಂದ ಸೈನ್ ಹಾಕಿದ್ದೆ. ಅದರ ಪರಿಣಾಮ ರಾಜ್ಯದ ಎಲ್ಲ ತೋಟ ಕಾರ್ಮಿಕರಿಗೆ BPL card ಸಿಕ್ತು. ಇವತ್ತು ಆ BPL ಕಾರ್ಡಿನ ಬಗ್ಗೆ ಇವರಿಗೆ ಕಾಂಗ್ರೆಸ್ನವರಿಗೆ ಕಣ್ಣು ಬಿದ್ದಿದೆ. ನಾನು ಮಂತ್ರಿಯಾಗಿದ್ದಾಗ ಒಂದು ಅಂಕಿಅಂಶ ಮಹೇಶಣ್ಣ, ರಾಜ್ಯದ ಕುಟುಂಬಗಳ ಸಂಖ್ಯೆ 1,23,00,000. ಸ್ವಲ್ಪ ಆಚೆ ಈಚೆ ಇರ್ಬೋದು, ಈಗ ನಾನು 12 ವರ್ಷ ಆಗಿರೋದ್ರಿಂದ ಮರೆತು ಇರ್ಬೋದು. 1,22,00,000, ಸರಿಯಾಗಿ ಕಿವಿಯೊಳಗೆ ಹಾಕೊಳ್ಳಿ. ಅಲ್ಲ, ರಾಜ್ಯದ ಕುಟುಂಬಗಳ ಸಂಖ್ಯೆ 1,22,00,000. ರಾಜ್ಯದ ration ಕಾರ್ಡ್ಗಳ ಸಂಖ್ಯೆ ಆಗ 1,58,00,000. ಕುಟುಂಬನೇ 1,22,00,000, ration ಕಾರ್ಡ್ 1,58,00,000 ಹೆಂಗೆ ಅಂತೇಳಿ ಎಲ್ಲ ಚರ್ಚೆ ನಡೆದ ಮೇಲೆ ನಾವೊಂದು ಸ್ಕೇಲ್ ಕೊಟ್ಟಿದ್ವಿ. ಆ ಸ್ಕೇಲನ್ನ ಹಿಂಗೆ ಮುಟ್ಟಿ ಸ್ಕೇಲಿನ ಮೇಲೆ ಹೆಬ್ಬೆರಳಿಟ್ಟು ನಿಮ್ಮ ಕಾರ್ಡ್ ನಂಬರ್ ಟೈಪ್ ಹೊಡೆದ್ರೆ ಮಾತ್ರ ಸ್ಕೇಲ್ ಓಪನ್ ಆಗ್ತಿತ್ತು, ಇಲ್ದಿದ್ರೆ ಸ್ಕೇಲ್ ಓಪನ್ ಆಗ್ತಿರ್ಲಿಲ್ಲ. ಯಾರ ಕಾರ್ಡು ನಾವು ತೆಗೆದಿರ್ಲಿಲ್ಲ. ಆದರೆ 98 ಲಕ್ಷ ಕುಟುಂಬಗಳಿಗಿಂತ ಜಾಸ್ತಿ ಯಾರೂ ration ಅನ್ನ ತಗೊಂಡ್ಲೇ ಇಲ್ಲ ಮಹೇಶಣ್ಣ, ತಗೊಂಡ್ಲೇ ಇಲ್ಲ ಯಾರು. ಒಂದೊಂದು ಅಂಗಡಿಗಳಲ್ಲಿ 200, 300, ಬೆಂಗಳೂರಿನಲ್ಲೆಲ್ಲ ಕೆಲ ಕಡೆ 400, 500 ration ಅಂಗಡಿಯವ್ರ ಹತ್ರ ಕಾರ್ಡ್ ಇದೆ. ಈ ಸರ್ಕಾರ ತೆಗಿಬೇಕಾಗಿರೋದು ಆ ಕಾರ್ಡ್ಗಳನ್ನ. ಇವ್ರು ತೆಗಿಯಕ್ ಹೊರಟಿರೋದು ಯಾರನ್ನ? ಪಾಪದ ಬಡವ್ರ ಕಾರ್ಡ್ನ. ಯಾಕಾಗಿ ನಾವು ಕೊಟ್ಟ ಸ್ಕೇಲ್ನ ವಾಪಸ್ ತೆಗೆದ್ರಿ? ನಮಗೆ ಬಹಳ ದುಡ್ಡು ಉಳಿತು ಇಲಾಖೆ ಒಳಗಡೆ. ನಾನಾಗ ಮುಖ್ಯಮಂತ್ರಿಗಳ ಹತ್ರ ಕೇಳಿದೆ, ತಾವು ಅನುಮತಿ ಕೊಟ್ರೆ 3 ರೂಪಾಯಿ ಇರೋ ಅಕ್ಕಿನ 1 ರೂಪಾಯಿ ಮಾಡ್ತೀವಿ ಅಂತ. ಮುಖ್ಯಮಂತ್ರಿಗಳು ಅನುಮತಿ ಕೊಟ್ಟರು.
ಮಾರ್ಚ್ 19ನೇ ತಾರೀಕು 2013ನೇ ಇಸ್ವಿ ಕೊಪ್ಪದಲ್ಲಿ ಲಾಂಚಿಂಗ್ ಕಾರ್ಯಕ್ರಮ ಇತ್ತು. ಪ್ರಣೇಶ್, ನೀವು ಎಲ್ಲ ಕಾರ್ಯಕ್ರಮಕ್ಕೆ ಬರೋದು ಅಂತಿತ್ತು. 20ನೇ ತಾರೀಕು ಕಾರ್ಯಕ್ರಮ ಇತ್ತು. 19ನೇ ತಾರೀಕು ಸಾಯಂಕಾಲ ರಾಜ್ಯದಲ್ಲಿ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ರು. ನೀತಿ ಸಂಹಿತೆ ಬಂದಿದ್ರಿಂದ ಆಗಲಿಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಹೇಳ್ತಾರೆ, ಅನ್ನಭಾಗ್ಯ ನಾನೇ ಕೊಟ್ಟೆ, ನಾನೇ ಕೊಟ್ಟೆ, ನಾನೇ ಕೊಟ್ಟೆ ಅಂತ. ಸಿದ್ದರಾಮಯ್ಯನವರು ಕೊಡ್ಲಿಲ್ಲ ಅದನ್ನ. ಆ ಫೈಲನ್ನ ನಾ ರೆಡಿ ಮಾಡಿ ಇಟ್ಟು ಹೋಗಿದ್ದೆ. ಸಿದ್ದರಾಮಯ್ಯನವರು ಒಬ್ಬರೇ ಒಬ್ರು 13ನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ತಗೊಂಡ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಇದನ್ನ ಡಿಕ್ಲೇರ್ ಮಾಡಿದ್ರು, ನಾನು ದುಡ್ಡಿಲ್ಲದೆ ಅಕ್ಕಿ ಕೊಡ್ತೀನಿ ಅಂತ. ಈ ಫೈಲ್ ಪ್ರಿಪೇರ್ ಆಗಿದ್ದ ಮಂತ್ರಿ ನಾನು, ಅದರ ಕಾರ್ಯದರ್ಶಿ ಹರೀಶ್ ಗೌಡ IAS, ನಮ್ದದು ಫೈಲು. ಅದನ್ನ ರೇಣುಕಾಚಾರ್ಯ ಅವಾಗ ಅವಾಗ ಅಲ್ಲಿ ಇಲ್ಲಿ ಹೇಳ್ತಾರೆ, ಇದು ಜೀವರಾಜನ್ ಫೈಲು ಅಂತ. ಸಿದ್ದರಾಮಯ್ಯನವರು ಅದಕ್ಕೆಲ್ಲೂ ಪ್ರತಿಕ್ರಿಯಿಸಲ್ಲ. ನೀವು ನೋಡಿದೀರಾ? ನಾನು ಯಾಕೆ ಇದನ್ನು ಹೇಳಿದೆ ಅಂದ್ರೆ, ration ಕಾರ್ಡ್ಗಳನ್ನ ಈಗ ತೆಗಿಲಿಕ್ಕೆ ಹೊರಟಿರುವಂತಹದ್ದು ಅವೈಜ್ಞಾನಿಕವಾಗಿದೆ. ಬಿಜೆಪಿ ಇದರ ವಿರುದ್ಧ ಹೋರಾಟ ಮಾಡಬೇಕಿದೆ. ಯಾರು ಪಟ್ಟಭದ್ರ ಹಿತಾಸಕ್ತಿಗಳ ಹತ್ರ ಕಾರ್ಡ್ ಇದೆ ಅದನ್ನು ವಾಪಸ್ ತಗೊಳ್ಳಿ, ಬಡವರ ಕಾರ್ಡ್ಗಳನ್ನ ವಾಪಸ್ ತಗೊಂಬೇಡಿ. ಯಾರೋ ಒಬ್ಬ ಟ್ಯಾಕ್ಸಿ ಇಟ್ಕೊಂಡಿದ್ದಾನ್ರಿ, ಒಂದು ಮಾರುತಿ ವ್ಯಾನು, ಕೊನೆ ತೆಗಿಯೋನು ಔಷಧಿ ಹೊಡೆಯೋನು ಒಂದು ವ್ಯಾನ್ ಇಟ್ಕೊಂಡಿದ್ದಾನೆ. ನೀವು ಫೋರ್ ವೀಲರ್ ಇದೆ ಅನ್ನೋ ಕಾರಣಕ್ಕಾಗಿ ಅವನ ಕಾರ್ಡ್ ತೆಗೆದುಬಿಟ್ರೆ ಅವ ಅನ್ನ ತಿನ್ನೋದು ಹೆಂಗ್ರಿ ಅವನು? ಯಾರಾದ್ರೂ ಕೊನೆ ತೆಗಿಯೋರು ಈ ಮಿಷಿನ್ ಹೊಡೆಯೋರು ಅದಾರಲ್ಲ, ಎಲ್ಲ ಮೇಲ್ಗಡೆ ಕ್ಯಾರಿಯರ್ ಇಟ್ಬಿಟ್ಟಾರೆ. ಈ ಕಳೆ ಹೊಡೆಯೋ ಮಿಷಿನ್ ಅವ್ರು ನೋಡಿರಾ? 8 ಮಿಷಿನ್ ಕಟ್ತಾನೆ, ಒಳಗಡೆ 8 ಜನರನ್ನು ತುಂಬ್ಕೊಂಡು ಒಬ್ಬ ಬರ್ತಾನೆ ಬೆಳಿಗ್ಗೆ, ಪೆಟ್ರೋಲು ಇದು ಎಲ್ಲ ಅದರಲ್ಲೇ ಇರ್ತದೆ ಅಲ್ರಿ. ಅವನೊಂದು ಸಾವ್ಕಾರ ಅಂತ ಹೇಳಂದ್ರೆ ನೀವು ಯಾವನ್ರಿ ಸಾವ್ಕಾರ? ಸಾವ್ಕಾರ ಅನ್ನೋದ್ರ ಡೆಸಿಗ್ನೇಷನ್ ಏನು ಅನ್ನೋದು ಫಸ್ಟ್ ಈ ಸರ್ಕಾರಕ್ಕೆ ಗೊತ್ತಾಗ್ಬೇಕಿದೆ. ಅದರ ಆಧಾರದ ಮೇಲೆ ಆಗ್ಬೇಕನ್ನುವಂಥದ್ದು ನನ್ನ ವಾದ ಇದೆ. ಇದು ಬಿಜೆಪಿಯ ಆದ್ಯತೆಯ ಹೋರಾಟ ಆಗ್ಬೇಕು ಅನ್ನುವಂಥದ್ದು ಹೇಳ್ತಾ ಬಾಲಣ್ಣ ಹೇಳಿದ್ರಿ ಒತ್ತುವರಿದು ನನ್ನ ಹತ್ರ. ಈ ದೇಶದಲ್ಲಿ 40 ಕೋಟಿ ಜನಸಂಖ್ಯೆ ಇತ್ತು, ಇವತ್ತು 1 ಕೋಟಿ 140 ಕೋಟಿ ಜನಸಂಖ್ಯೆ ಆಗಿದೆ. ದೇಶದಲ್ಲಿ ಅನ್ನ ಇದೆ. ಯಾಕಿದೆ ಹೇಳಿ? ಈ ದೇಶದ ರೈತ ಬೆಳೆದು ಕೊಟ್ಟಿದ್ದಕ್ಕೆ, ಅವ ಒತ್ತುವರಿ ಮಾಡೇ ಬೆಳೆದಿದ್ದು. ಆ ಬೆಳೆದಿರೋ ಒತ್ತುವರಿಯ ಜಾಗವನ್ನು ಅವ್ರವ್ರದ್ದು ಅವ್ರವ್ರಿಗೆ ಕೊಡ್ಬೇಕಲ್ಲ, ಅದನ್ನು ಕೊಡ್ಸೋಕ್ಕೂ ಸಾಧ್ಯ ಆಗಿಲ್ಲ. ಲೀಸ್ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೇನೆ. ತುಂಬಾ ಜನ ತಿಳ್ಕೊಂಡಿದ್ದಾರೆ ಇದು ಸಾವ್ಕಾರರಿಗೆ ಕೊಡ್ತಾ ಇರೋ ಲೀಸ್ ಅಂತ. ದಯವಿಟ್ಟು ಇಲ್ಲಿ ಕೂತಿದ್ದೀರಲ್ಲ, ಈಗಲೂ ಸಮಯ ಇದೆ. ನಿಮ್ಮ ಮನೆ ಹಿಂದ್ಗಡೆ 250 ಕಾಫಿ ಗಿಡ ನೆಟ್ಟಿದ್ರೆ ಅದು ಕಾಲು ಎಕರೆ ರೀ, ಅರ್ಧ ಎಕರೆ. ಅದು 500 ಗಿಡಕ್ಕೆ, 540 ಗಿಡಕ್ಕೆ ಒಂದು ಎಕರೆ ಆಗುತ್ತೆ. 250 300 ಗಿಡ ಇದ್ರೆ ಅರ್ಧ ಎಕರೆ ಆಗುತ್ತೆ. 125 140 ಗಿಡ ಯಾರು ನೆಟ್ಟಿದ್ರೆ ದಯವಿಟ್ಟು ಒಂದು ಅರ್ಜಿ ಹಾಕಿ. ತಾಲೂಕು ಆಫೀಸಿಗೆ ಒಂದು ಅರ್ಜಿ ಹಾಕಿದ್ರೆ ಆ ಜಾಗವನ್ನು ನಿಮಗೆ ಲೀಸಿಗೆ ಕೊಡ್ತಾರೆ. ಫಾರೆಸ್ಟ್ ಜಾಗವನ್ನು ಹೊರತುಪಡಿಸಿ ಅಂತ ನಾವು ಮಾಡಿದ್ವಿ.
ಈ ಸರ್ಕಾರ ಕಂಡೀಷನ್ಗಳನ್ನು 100 ಹಾಕಿದೆ. ರೆವಿನ್ಯೂ ಜಾಗ ಬಿಟ್ಟು, ಗೋಮಾಳ ಬಿಟ್ಟು, ಹಿಂಗೆಲ್ಲ ಬರ್ಕೊಂಡು ಹೋಗಿದ್ದಾರೆ ಇವರು. ಆದ್ರೆ ನಾವೇನ್ ಹೇಳಿದ್ವಿ ಅಂದ್ರೆ ಅರಣ್ಯವನ್ನ ಹೊರತುಪಡಿಸಿ ಅಂತ. ಆಗ ಸೊಪ್ಪಿನ ಬೆಟ್ಟನೂ ಬರ್ತಿತ್ತು, ಉಳಿದಿದ್ದು ಎಲ್ಲದೂ ಬರ್ತಿತ್ತು. ಈಗ ಇವರು 4-1 ಅಂತ ಹೇಳ್ತಾರೆ. 4-1 ಯಾವಾಗ ಮಾಡಬೇಕು? 4-1 ಮಾಡೋದು ಯಾವಾಗ? ರೈತರ ಕೃಷಿ ಜಮೀನು ಅಲ್ಲದೆ ಇರೋ ಜಾಗ 4-1 ಆಗ್ಬೇಕು. ಇವ್ರು ಕೃಷಿ ಮಾಡಿರೋ ಜಾಗನ ಹೆಂಗ್ರಿ 4-1 ಮಾಡಿದ್ರು? ಆ 4-1 ರಾಂಗ್. 4-1 ಅನ್ನೋದು ಒಂದು ಮೊದಲನೇ ನೋಟಿಫಿಕೇಶನ್. 17 ಆಗಿ ನೋಟಿಫಿಕೇಶನ್ ಆದ್ರೆ ನೋಟಿಫಿಕೇಶನ್ ಅಂತ ಕರೀತಾರೆ. ಇವ್ರು ಏಕಾಏಕಿ ಹೇಳೋದು ಎಂತದು ಕಟಾರಿಯ ಹೇಳ್ತ ರೀ. ಕಟಾರಿಯ ಸರ್ಕಾರ ಹೇಳಿದ್ದನ್ನು ಹೇಳುವ ಒಬ್ಬ IAS officer. ಏನ್ ಮಹೇಶಣ್ಣ, ಕರೆಕ್ಟಾ? ಕಟಾರಿಯಿಂದ ಏನ್ರಿ ಇದೆ ಇದರಲ್ಲಿ? ಮುಖ್ಯಮಂತ್ರಿಗಳಲ್ಲ, ಈ ಜಿಲ್ಲೆಯಲ್ಲಿ 5 ಜನ MLAಗಳಿದಾರಲ್ಲ ಕಾಂಗ್ರೆಸ್ನವರು, ಒಂದ್ಸರಿ ಹಿಂಗ್ ಟೇಬಲ್ ಕುಟ್ಟಿ ಉಸ್ತುವಾರಿ ಕಾರ್ಯದರ್ಶಿಗಳಿದ್ದೀರಿ, ಈ ಜಿಲ್ಲೆ ಒಳಗಡೆ ಹಿಂಗೆ ನಡಿಬೇಕು ಅಂತ ಹೇಳಕ್ ಬರಲ್ವಾ ಇವರಿಗೆ? 5 ಜನ ಇದ್ದಾರಲ್ರಿ, ಯಾಕಾಗಲ್ಲ?
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.